ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಝಾನ್ಸಿ ರಾಣಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಭಾಷಣ ನೋಡ್ತಾ ಇದ್ವಿ. ಈ ಒಂದು ಸುಲಭ ಹತ್ತು ಸಾಲುಗಳ ಭಾಷಣ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನಿಮ್ದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಯಾವ ರೀತಿ ಭಾಷಣ, ಯಾವ ರೀತಿಯ ಒಂದು ಪ್ರಬಂಧ ಬೇಕಂತೇಳಿ ಕಾನ್ಸ್ಟಲ್ ಕೌಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಭಾಷಣ ನೋಡ್ತಾ ಹೋಗೋಣ ಬನ್ನಿ, ಕಲಿತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ರಿ. ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂದ್ರೆಗಿನ ಪಾಯಿಂಟ್ಗಳನ್ನು ಬಿಟ್ಬಿಡಿ. ವಿಷಯವನ್ನೇ ಸ್ಟೆಪ್ ವೈಸ್ ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಏರಿಳಿತ ಧ್ವನಿ ಮೂಲಕ ಹೇಳ್ತಾ ಹೋಗಿ. ಆಗೇನಾಗುತ್ತೆ, ಕೇಳೋರಿಗೆ ನಿಮ್ಮ ಭಾಷಣ ಅದ್ಭುತವಾಗಿರುತ್ತೆ. ರೈಟ್? ಹಾಗಾದ್ರೆ ನಾನು ನಿಮ್ಗೆ ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ರೈಟ್. ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ಇಂದು ಹತ್ತೊಂಬತ್ತನೇ ಅಕ್ಟೋಬರ್, ಇಂದು ಹತ್ತೊಂಬತ್ತನೇ ಅಕ್ಟೋಬರ್ ಲಕ್ಷ್ಮೀಬಾಯಿಯವರ ಜನ್ಮದಿನ, ಲಕ್ಷ್ಮೀಬಾಯಿಯವರ ಜನ್ಮದಿನ. ಮೂರನೇ ಪಾಯಿಂಟ್, ಅವರ ಕುರಿತು ಮಾತನಾಡಲು ಬಯಸುತ್ತೇನೆ, ಅವರ ಕುರಿತು ಮಾತನಾಡಲು ಬಯಸುತ್ತೇನೆ. ನಾಲ್ಕನೇ ಪಾಯಿಂಟ್, Jhansi Rani Lakshmibai, Jhansi Rani Lakshmibai ಧೀರ ಮಹಿಳೆ, ಧೀರ ಮಹಿಳೆ. ಓಕೆ, ಅದಾದ ನಂತರ ಐದನೇ ಪಾಯಿಂಟ್, ಅವರು ಚಿಕ್ಕವರಿದ್ದಾಗಲೇ ಯುದ್ಧ ಕಲೆಗಳನ್ನು ಕಲಿತರು. ಮತ್ತೊಮ್ಮೆ ನೋಡಿ, ಈ ಪಾಯಿಂಟ್ಗಳನ್ನು ಬಿಟ್ಟು ವಿಷಯ ಮಾತ್ರ ಹೇಳ್ತಾ ಹೋಗಿ ಈ ರೀತಿಯಾಗಿ. ಓಕೆ, ಎಲ್ಲರಿಗೂ ಶುಭೋದಯ. ಇಂದು ಹತ್ತೊಂಬತ್ತನೇ ಅಕ್ಟೋಬರ್ ಲಕ್ಷ್ಮೀಬಾಯಿಯವರ ಜನ್ಮದಿನ. ಅವರ ಕುರಿತು ಮಾತನಾಡಲು ಬಯಸುತ್ತೇನೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಧೀರ ಮಹಿಳೆ. ಅವರು ಚಿಕ್ಕವರಿದ್ದಾಗಲೇ ಯುದ್ಧ ಕಲೆಗಳನ್ನು ಕಲಿತರು. ಓಕೆ, ರೈಟ್. ಆ ನಂತರ ಆರನೇ ಪಾಯಿಂಟ್ ನೋಡಿ, ಝಾನ್ಸಿ ಝಾನ್ಸಿಯ ರಾಜ ಗಂಗಾಧರ್ ರಾವ್ ರವರನ್ನು ಗಂಗಾಧರ್ ರಾವ್ ರವರನ್ನು ವಿವಾಹವಾದರು ವಿವಾಹವಾದರು. ಝಾನ್ಸಿಯ ರಾಜ ಗಂಗಾಧರ ರಾವ್ ರವರನ್ನು ವಿವಾಹವಾದರು. ಓಕೆ, ಅದಾದ ನಂತರ ಏಳನೇ ಪಾಯಿಂಟ್, ನಾಲ್ಕು ತಿಂಗಳ ಮಗ ಹಾಗೂ ಪತಿಯ ಮರಣದ ನಂತರ ಬ್ರಿಟಿಷರು, ಅದರಲ್ಲಿ ನಾಲ್ಕು ತಿಂಗಳ ಮಗನೂ ಸತ್ತ, ಪತಿನೂ ಸತ್ತಿರಲಿ. ಓಕೆನಾ? ನಾಲ್ಕು ತಿಂಗಳ ಮಗ ಹಾಗೂ ಪತಿ ಮರಣದ ನಂತರ ಬ್ರಿಟಿಷರು ಝಾನ್ಸಿಯನ್ನು ಬ್ರಿಟಿಷರು ಝಾನ್ಸಿಯನ್ನು ವಶಪಡಿಸಿಕೊಳ್ಳಲು ಯತ್ನಿಸಿದರು. ಓಕೆ, ಯತ್ನಿಸಿದರು, ಯತ್ ಪ್ರಯತ್ನಿಸಿದರು ಅಥವಾ ಯತ್ನಿಸಿದರು ಅಂತಲೂ ಹೇಳ್ಬೋದು. ಎಂಟನೇ ಪಾಯಿಂಟ್, ಹದಿನೆಂಟುನೂರ ಐವತ್ತೇಳರ ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಝಾನ್ಸಿ ರಾಣಿ ಝಾನ್ಸಿ ರಾಣಿ ಪ್ರಮುಖ ಪಾತ್ರ ವಹಿಸಿದರು. ಓಕೆ, ಮತ್ತು ನೋಡಿ, ನಾಲ್ಕು ತಿಂಗಳ ಮಗ ಹಾಗೂ ಪತಿ ಮರಣದ ನಂತರ ಬ್ರಿಟಿಷರು ಝಾನ್ಸಿಯನ್ನು ವಶಪಡಿಸಿಕೊಳ್ಳಲು ಯತ್ನಿಸಿದರು. ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಝಾನ್ಸಿ ರಾಣಿ ಪ್ರಮುಖ ಪಾತ್ರ ವಹಿಸಿದರು. ಒಂಬತ್ತನೇ ಪಾಯಿಂಟ್, ಹದಿನೆಂಟುನೂರ ಐವತ್ತೆಂಟರ ಜೂನ್ ಹದಿನೆಂಟರಂದು ಹದಿನೆಂಟುನೂರ ಐವತ್ತೆಂಟರ ಜೂನ್ ಹದಿನೆಂಟರಂದು ಗ್ವಾಲಿಯಾರ್ ಸಮೀಪದ ಯುದ್ಧದಲ್ಲಿ ಗ್ವಾಲಿಯಾರ್ ಸಮೀಪದ ಯುದ್ಧದಲ್ಲಿ ವೀರ ಮರಣ ಹೊಂದಿದರು ವೀರ ಮರಣ ಹೊಂದಿದರು. ಓಕೆ, ವೀರಮರಣ ಹೊಂದಿದರು. ಅದಾದ ನಂತರ ಹತ್ತನೇ ಪಾಯಿಂಟ್ ನೋಡಿ, ಅವರು ಭಾರತದ ಭಾರತದ ಸ್ವಾತಂತ್ರ್ಯ ಹೋರಾಟದ ಸ್ವಾತಂತ್ರ್ಯ ಹೋರಾಟದ ಪ್ರಥಮ ಮಹಿಳೆ ಪ್ರಥಮ ಮಹಿಳೆ ವೀರಯೋಧೆ ವೀರ ಯೋಧೆ, ನಮ್ಮೆಲ್ಲರಿಗೂ ಮಾದರಿ, ನಮ್ಮೆಲ್ಲರಿಗೂ ಮಾದರಿ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುವೆ. ಲಕ್ಷ್ಮೀಬಾಯಿಗೆ ಜೈ, ಜೈ ಹಿಂದ್, ಜೈ ಭಾರತ್. ಮತ್ತು ನೋಡಿ, ಅವರು ಭಾರತದ ಸ್ವಾತಂತ್ರ್ಯ ಹೋರಾಟದ ಪ್ರಥಮ ಮಹಿಳೆ, ವೀರಯೋಧೆ, ನಮ್ಮೆಲ್ಲರಿಗೂ ಮಾದರಿ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುವೆ. ಲಕ್ಷ್ಮೀಬಾಯಿಗೆ ಜೈ ಅಥವಾ ರಾಣಿ ಲಕ್ಷ್ಮೀಬಾಯಿಗೆ ಜೈ ಅಂತಲೂ ಹೇಳ್ಬೋದು. ಇಲ್ಲಾಂದ್ರೆ ಜೈ ಲಕ್ಷ್ಮೀಬಾಯಿ, ಜೈ ಹಿಂದ್, ಜೈ ಭಾರತ್ ಈ ರೀತಿ ಆದ್ರೂ ಹೇಳ್ತಾ ಹೋಗಿ. ಓಕೆ ನಮ್ಮ ಮಕ್ಕಳೇ, ರೈಟ್. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದಿಂದ ಬಿಟ್ಟೋಣ. Thank you, thank you for watching. Bye.